life insurance ಬಗ್ಗೆ ಯೋಚಿಸುತ್ತಿದ್ದೀರಿ, ಆದರೆ ಅನೇಕ ಪ್ರಶ್ನೆಗಳಿವೆ. ಅವುಗಳನ್ನು ಸ್ಪಷ್ಟಪಡಿಸೋಣ. ಇದು ನಿಮ್ಮ ಕುಟುಂಬಕ್ಕೆ ಆರ್ಥಿಕ ಭದ್ರತೆಯನ್ನು ಒದಗಿಸುವ ಒಂದು ಟರ್ಮ್ life insurance ಪ್ಲಾನ್ ಆಗಿದ್ದು, ನೀವು ಪಾಲಿಸಿ ಅವಧಿ ಮುಗಿದ ನಂತರವೂ ಪ್ರೀಮಿಯಂಗಳನ್ನು ಪೂರ್ಣವಾಗಿ ಮರುಪಾವತಿ ಪಡೆಯುವ ಆಯ್ಕೆಗಳನ್ನು ಹೊಂದಿದೆ. ಒಂದು ಕೋಟಿ ಜೀವ ವಿಮೆಗೆ ಕವರೇಜ್ ದಿನಕ್ಕೆ ಇಪ್ಪತ್ನಾಲ್ಕು ರೂಪಾಯಿ ಅಥವಾ ತಿಂಗಳಿಗೆ ಏಳ್ನೂರ ಮೂವತ್ತೆರಡು ರೂಪಾಯಿಯಿಂದ ಪ್ರಾರಂಭವಾಗುತ್ತದೆ. ಇದು ತುಂಬ ಕೈಗೆಟುಕುವ ಬೆಲೆಯಾಗಿದೆ. ಹೌದು, ಹೆಚ್ಚುತ್ತಿರುವ ಕವರ್ ಆಯ್ಕೆಯಲ್ಲಿ ನಿಮ್ಮ ವಿಮಾ ಮೊತ್ತವು ವಾರ್ಷಿಕವಾಗಿ ಹತ್ತು ಪರ್ಸೆಂಟ್ರಷ್ಟು ಅಧಿಕವಾಗಬಹುದು. ಇದು ನಿಮ್ಮ ಮೂಲ ವಿಮಾ ಕವರೇಜನ್ನು ದ್ವಿಗುಣಗೊಳಿಸುತ್ತದೆ. ನಿಮ್ಮ ಕುಟುಂಬದ ಅಗತ್ಯಗಳಿಗೆ ಉತ್ತಮವಾಗಿ ಹೊಂದಿಕೆಯಾಗುವ ಇಡಿಗಂಟು, ಮಾಸಿಕ ಆದಾಯ ಅಥವಾ ಇವೆರಡರ ಸಂಯೋಜನೆಯನ್ನು ಆಯ್ಕೆ ಮಾಡಿಕೊಳ್ಳಿ. ಖಂಡಿತವಾಗಿಯೂ ಉದ್ಯೋಗಿಯಾಗಿರುವ ಮತ್ತು ಉದ್ಯೋಗಿಯಲ್ಲದ ಸಂಗಾತಿಗಳು ಇಬ್ಬರೂ ಒಂದೇ ಪ್ಲಾನ್ ಅಡಿಯಲ್ಲಿ ಕವರ್ ಮಾಡಬಹುದು. ಇನ್ನಷ್ಟು ತಿಳಿದುಕೊಳ್ಳಲು ಬಯಸುತ್ತೀರಾ? W W W dot Canara H S B C life dot ಕಾಮ್ಗೆ ಭೇಟಿ ನೀಡಿ ಅಥವಾ ಇಂದೇ ನಿಮ್ಮ ಆರ್ಥಿಕ ಸಲಹೆಗಾರರನ್ನು ಭೇಟಿ ಮಾಡಿ. ಪ್ರಾಮಿಸ್ ಟು ಪ್ರೊಟೆಕ್ಟ್ನೊಂದಿಗೆ ನಿಮ್ಮ ಕುಟುಂಬದ ಭವಿಷ್ಯವನ್ನು ಸುರಕ್ಷಿತಗೊಳಿಸಿ.